ಎಲ್ಲ ನನ್ನ ನೆಚ್ಚಿನ ರೈತ ಬಂದವರಿಗೆ ನಮಸ್ಕಾರಗಳು. ದಯವಿಟ್ಟು ಕ್ಷಮೆಯನ್ನು ಯಾಚಿಸ್ತೀನಿ, ನಾನು ತಡವಾಗಿ ಬಂದಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಸರ್ಕಾರಿ ಕಾರ್ಯಕ್ರಮ ಇರ್ತದೆ, ಕನಕ ಜಯಂತಿ ಇರ್ತದೆ. ಅದನ್ನ ಮುಗಿಸಿ ಸುಮಾರು ಗ್ರಾಮಗಳಲ್ಲಿ ಕನಕ ಜಯಂತಿ ಇರ್ತದೆ. ಮತ್ತೆ ಹಲವಾರು ಖಾಸಗಿ ಕಾರ್ಯಕ್ರಮ ಮುಗಿಸಿ ಬರೋದಕ್ಕೆ ತಡ ಆಯಿತು. ನಾನು ಸಹ ಕ್ಷಮೆಯನ್ನು ಯಾಚಿಸ್ತೀನಿ. ಇವತ್ತು ಏನು ನಮ್ಮ ರೈತ ಸಂಘದಿಂದ ಇವತ್ತು ನಮ್ಮ ತಂಬಾಕು ಬೆಳೆಗಾರರು ಸುಮಾರು ಒಂದು ಸಮಸ್ಯೆಗಳನ್ನ ಹೇಳಿದಿರಿ. ಅದನ್ನ ಕೂಲಂಕುಷವಾಗಿ ಬಗೆಹರಿಸುವ ಕೆಲಸವನ್ನ ನಾವು ಮಾಡ್ತೀವಿ. ಎಲ್ಲಾ ಹಂತದಲ್ಲಿ ಹಂತ ಹಂತವಾಗಿ ಮಾಡೋಣ. ಈಗೇನು ಒಂದೆರಡು ನೀವು ಗ್ರೇಡಿಂಗ್ ಹೇಳಿದ್ರಿ, ಅದನ್ನ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಬಗೆಹರಿಸುವ ಕೆಲಸವನ್ನು ಅವರು ಸಹ ಡೈರೆಕ್ಟರ್ ಭರವಸೆ ಕೊಟ್ಟಿದ್ದಾರೆ, ಅದನ್ನ ಒಂದು ಮಾಡೋಣ. ಈಗ ಯಾವ್ದೋ ನೀವು ದುಡ್ಡಿನ ಬಗ್ಗೆ ಹೇಳಿದ್ರಿ, ಮುಂದಿನ ಸಲ ಆ ರೀತಿ ಆಗಿದ್ರೆ ನಾನು ಡೈರೆಕ್ಟ್ ಆಗಿ ನನಗೆ ಕರೆ ಮಾಡಿ ಆ ಥರ ಸಮಸ್ಯೆ ಆದ್ರೆ ನಾನು ನೇರವಾಗಿ ಕ್ರಮ ತಗೊಳ್ಳಿಕ್ಕೆ ನಾನು ಹೇಳ್ತೀನಿ, ಆಯ್ತಾ? ಅಂಥದ್ದು ಆದ್ರೆ ಇಲ್ಲೇ ಬಗೆಹರಿಸ್ಬೋದು. ಇನ್ನು ನೀವು ಫಸಲ್ ಬಿಮಾ ಯೋಜನೆ ಬಗ್ಗೆ ಹೇಳಿದ್ರಿ, ಮತ್ತೆ ನೀವು ವೆಲ್ಫೇರ್ ಫಂಡ್ ಬಗ್ಗೆ ಹೇಳಿದ್ರಿ, ಅದೆಲ್ಲ ಮಿನಿಸ್ಟ್ರಿ ಲೆವೆಲ್ ಅಲ್ಲಿ ಆಗ್ಬೇಕು. ಅದನ್ನೆಲ್ಲ ಹಂತ ಹಂತವಾಗಿ ಬಗೆಹರಿಸೋ ಕೆಲಸವನ್ನ ನಾವು ಮಾಡ್ತೀವಿ. ಅದ್ರ ಬಗ್ಗೆ ಯಾವ ರೀತಿ ಅನುಮಾನ ಬೇಡ. ಮತ್ತೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವ್ರು ಏನೋ ಪ್ರಪೋಸಲ್ ಕಳಿಸ್ಬೇಕಂತ ನಮ್ಮ ಡೈರೆಕ್ಟರ್ ಹೇಳಿದ್ರು, ಅದು ಕೂಲಂಕುಷವಾದ ಏನು ಮಾಹಿತಿ ತಿಳ್ಕೊಂಡು ಅದ್ರ ಬಗ್ಗೆನೂ ಕ್ರಮ ತಗೊಳ್ಳೋಣ. ಯಾವುದೇ ರೀತಿ ತೊಂದರೆ ಬೇಡ. ನಮ್ಮ ತಾತನು ಸಹ ಏನು ತಂಬಾಕು ಬೆಳೆಗೆ ನಾವು ಮೇಲ್ ಬಂದಿದ್ದು, ನಾವು ನಿಮ್ ಪರ ಇರ್ತೀವಿ, ಯಾವುದೇ ರೀತಿ ಅನುಮಾನ ಬೇಡ. ನೀವು ಸಂಸದರಾಗಿ ನನ್ನ ಒಂದು ಆಯ್ಕೆ ಮಾಡಿದ್ರೆ ಆ ಜವಾಬ್ದಾರಿಯುತವಾಗಿ ನಿರ್ವಹಿಸೋ ಕೆಲಸವನ್ನ ಖಂಡಿತವಾಗಿಯೂ ನಾನು ಮಾಡ್ತೀನಿ. ಆ ನಂಬಿಕೆ ಭರವಸೆ ನನ್ನ ಮೇಲೆ ಇಟ್ಟಿದ್ದೀರಿ, ಅದನ್ನ ಉಳಿಸ್ಕೊಳ್ಳೋ ಕೆಲಸವನ್ನು ಸಹ ಮಾಡ್ತೀನಿ. ಈ ಪಾರ್ಲಿಮೆಂಟ್ ಅಲ್ಲಿ ಸಹ ಬೇಕಿದ್ರೆ ನಾನು ನೋಡ್ತೀನಿ, ನಿಮ್ಮ ಅಧ್ಯಕ್ಷ ಹತ್ರ ಎಲ್ಲ ಮಾತಾಡಿ ಒಂದಷ್ಟು ಜನನ ಕರ್ಸ್ಕೊಳ್ಳುವಂತ ಕೆಲಸವನ್ನು ನಾನೇ ಮಾಡ್ತೀನಿ.
ನಾವು ಬರ್ತೀವಿ.
ಅವರು ಅದೇ ದಿನದಲ್ಲಿ ನಮ್ಮ ಮಿನಿಸ್ಟ್ರಿ ಕಾಮರ್ಸ್ ಸಚಿವರು ಸಹ, ವಾಣಿಜ್ಯ ಸಚಿವರು ಸಹ ಅವತ್ತು ಅವೈಲೇಬಲ್ ಇರಬೇಕು. ಅಂತ ಟೈಮನ್ನು ನೋಡ್ಕೊಂಡು ನಾನು ಕರ್ಸ್ಕೊಂತೀನಿ. ಅದ್ರ ಬಗ್ಗೆ ನೀವು ಯಾವುದೇ ರೀತಿ ಅನುಮಾನ ಬೇಡ. ಹಂತ ಹಂತವಾಗಿ ಮಾಡ್ಕೊಂಡು ಹೋಗೋಣ. ಇವತ್ತು ನಮ್ ಗಮನಕ್ಕೆ ತಂದಿದ್ದೀರಿ, ಇನ್ ಮುಂದಕ್ಕೆ ನನ್ನ ಜವಾಬ್ದಾರಿ ಮಾಡುವ ಕೆಲಸ ನಾನು ಮಾಡ್ತೀನಿ. ನೀವೆಲ್ಲರೂ ಸಿ, ನಿಮ್ಗೂ ಹೇಳ್ತಾ ಇದೀನಿ, ಇವರು ನಿಮ್ ಜೊತೆ ಚೆನ್ನಾಗಿರ್ಬೇಕು.
ಇರ್ಬೇಕು, ಎಲ್ಲ ಚೆನ್ನಾಗಿರ್ಲೇಬೇಕು.
ನಾನು ಎಲ್ಲೋ ಒಂದ್ ಕಡೆ ಇರ್ತೀನಿ, ನಾನು ಯಾವ್ದೋ ಕಾರ್ಯಕ್ರಮ ದಿನ ಬೆಳಗ್ಗೆ ನೀವು ಇವ್ರನ್ನ ನೋಡ್ಬೇಕು, ರೈತರು ಅವ್ರು ನಿಮ್ಮನ್ನ ನೋಡ್ಬೇಕು. You also should be very friendly with the growers or the farmers, okay? From tomorrow if there is any